ನಮಸ್ಕಾರ ಕರ್ನಾಟಕ. ಬೆಂಗಳೂರು ಡ್ರಗ್ ಕ್ಯಾಪಿಟಲ್ ಸಿಟಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಪರಪ್ಪನಗರ ಜೈಲಲ್ಲಿ 50%ಗಿಂತ ಹೆಚ್ಚಿನ ಕೈದಿಗಳು, ಅಂಡರ್ ಟ್ರಯಲ್ ಕೈದಿಗಳು ಡ್ರಗ್ ಕೇಸಲ್ಲಿ ಒಳಗೆ ಬಂದವರು ಅಥವಾ ಪೋಕ್ಸೋ ಕೇಸಲ್ಲಿ. ಅಲ್ಲಿ 45%, 45%, ಡ್ರಗ್ ಕೇಸವರು ಇದ್ದಾರೆ, 45% ಪೋಕ್ಸೋ ಕೇಸ್ ಇದ್ದಾರೆ. ಇನ್ನು ಮಿಕ್ಕಿದ್ದು ಸಣ್ಣ ಪುಟ್ಟ ಅದರ ಸೈಡ್ಗಿರಲಿ. ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿನಲ್ಲೇ ಡ್ರಗ್ಸ್ ಸಿಗುತ್ತೆ. ಮಣಿಪುರದಿಂದ ಗಾಂಜಾ ಬರ್ತದೆ. ರಾಮಮೂರ್ತಿ ನಗರದಿಂದ ಹೆಬ್ಬಾಳ ರಿಂಗ್ ರೋಡ್ವರೆಗೂ ನೈಜೀರಿಯನ್ಸು, ಸೌತ್ ಆಫ್ರಿಕಾ ಅಂತ ಆವರಿಸ್ಕೊಂಡು ಹೈ ಎಂಡ್ ಡ್ರಗ್ಸು, MDMA, hydro ಇದೆಲ್ಲ. ಈ MDMA ಅನ್ನೋ, ಮೀನ್ MDMA ಅನ್ನೋದು 1 ಕೆಜಿ 1 ಕೋಟಿ ರೂಪಾಯಿ. ಹೈಡ್ರೋ ಎಲ್ಲ ತುಂಬ ಕಾಸ್ಟ್ಲಿ. ಗಾಂಜಾ 15ರಿಂದ 20 ಸಾವಿರ. ಮಣಿಪುರಿಂದ ಗಾಂಜಾ ತಗೊಂಬಂದು, I think north East, ಆ ಮಣಿಪುರದವ್ರು ಬಂದು ಮಾರ್ಬಿಟ್ಟು ಹೊರಟೋಗ್ಬಿಡ್ತಾರೆ. Bangalore has become a drug capital. ಕಾರಣ ಇಷ್ಟೇನೇನೆ, ಒಂದು ತಿಂಗಳಿಗೆ 4ರಿಂದ 5 ಸಾವಿರ ಕೋಟಿ ರೂಪಾಯಿಯ ಬ್ಯಾನ್ಡ್ ನಾರ್ಕೋಟಿಕ್ ಡ್ರಗ್ಸ್ ಬೆಂಗಳೂರಲ್ಲಿ ಇಡುತ್ತೆ. ನಾನಾ ರೀತಿ ಡ್ರಗ್ಸು. ಟೈಡೋಲ್ ಅಂತ ಟ್ಯಾಬ್ಲೆಟ್ ಇದೆ, 200 ರೂಪಾಯಿ. ಅದನ್ನು ಪುಡಿ ಮಾಡಿ ಇಂಜೆಕ್ಷನ್ ಹಾಕೊಳ್ತಾರೆ. ಹೈಡ್ರೋ 1-1.5 ಕೋಟಿ. MDMA crystals ಅಂತ ಬರ್ತದೆ. South Africans are expert. UP ಮತ್ತು ನೇಪಾಳಿಂದ ಡೆಲ್ಲಿ ಮುಖಾಂತರ ಪಂಪ್ ಆಗುತ್ತೆ. 1 ಕೆಜಿ 1 ಕೋಟಿ ರೂಪಾಯಿ. ಅಟ್ ಎ ಸ್ಟ್ರೆಚ್ ಇಲ್ಲಿಂದ ಮಂಗಳೂರು, ನಾನಾ, entire Bengaluru is the epicentre for drug smuggling. ಇದಕ್ಕೆ ಪೊಲೀಸವ್ರ ಸಪೋರ್ಟ್ ಸಹ ಇದೆ. 4ರಿಂದ 5 ಸಾವಿರ ಕೋಟಿ ಬೆಲೆ ಬಾಳುವ ಡ್ರಗ್ಸ್ ಬೆಂಗಳೂರಲ್ಲಿ ಪ್ರತಿ ತಿಂಗಳು ಇಳಿಯುತ್ತೆ, ಸರಬರಾಜಾಗುತ್ತೆ, ಸೇವನೆ ಆಗುತ್ತೆ. ಬ್ಯಾನ್ಡ್ ಡ್ರಗ್ಸ್ ಆಗಿದ್ರು ಕೂಡ ಮಾರಾಟ ಆಗುತ್ತೆ, ಒಳ್ಳೆ ಟ್ರಾನ್ಸಾಕ್ಷನ್ ಆಗುತ್ತೆ ಡ್ರಗ್ ಮಾಫಿಯಾ ಆಗಾಗೆ. ಜೊತೆಯಲ್ಲಿ ಈ ಒಂದು ಪೊಲೀಸರ ಸಪೋರ್ಟು ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ಈ 4ರಿಂದ 5 ಸಾವಿರ ಕೋಟಿ ಡ್ರಗ್ಗಲ್ಲಿ ಒಂದು ಅಂದಾಜಿನ ಮಾಹಿತಿ ಪ್ರಕಾರ ಪೊಲೀಸ್ ಇಲಾಖೆಗೆ, ಬೆಂಗಳೂರಲ್ಲಿ 130 ಪೊಲೀಸ್ ಸ್ಟೇಷನ್ಸ್ ಇದೆ, ಕ್ರೈಮ್ ಪೊಲೀಸ್ ಸ್ಟೇಷನ್ಸ್ 50, ಟ್ರಾಫಿಕ್ ಇದೆ. 130 ಪೊಲೀಸ್ ಸ್ಟೇಷನ್ಸ್ ಅಲ್ಲಿ 130 ಪೊಲೀಸ್ ಇನ್ಸ್ಪೆಕ್ಟರ್ಗಳು. ಒಂದು ಮಾಹಿತಿ ಪ್ರಕಾರ ಬೆಂಗಳೂರಲ್ಲಿ 4ರಿಂದ 5 ಸಾವಿರ ಕೋಟಿ ಡ್ರಗ್ ಇಳಿಯುತ್ತೆ. ಆ ಡ್ರಗ್ ಇಂದ ಬರುವಂತ ಕಿಕ್ ಬ್ಯಾಕ್ ಪೊಲೀಸ್ ಇಲಾಖೆಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ 1000 ಕೋಟಿಗೂ ಅಧಿಕ ಅಂತ, ಪ್ರತಿ ತಿಂಗಳು 1000 ಕೋಟಿಗೂ ಅಧಿಕ ಕಿಕ್ ಬ್ಯಾಕ್ ಪೊಲೀಸ್ ಇಲಾಖೆಗೆ ಬರುತ್ತೆ ಅಂತ ಒಂದು ಮಾಹಿತಿ ಇದೆ. 4ರಿಂದ 5 ಸಾವಿರ ಕೋಟಿ ಡ್ರಗ್. ಆಮೇಲೆ ಡ್ರಗ್ NDPS ಕೇಸುಗಳು ಎಷ್ಟು ಹಾಕಿದಾರೆ ಅಂತ ನೀವೇ ಕೇಳ್ಕೊಳ್ಳಿ. I think enormous amount of NDPS ಕೇಸಸ್ಗಳು 2023ರಲ್ಲಿ 3,500, 3553 NDPS cases ರಿಜಿಸ್ಟರ್ಗಳಾಗಿದೆ. ಕರ್ನಾಟಕದ ಗಲ್ಲಿ ಗಲ್ಲಿ, ಸ್ಕೂಲು, ಕಾಲೇಜು, ಟೀ ಅಂಗಡಿ, ಇಂಥ ಕಡೆ ನಿಮಗೆ ಸಿಗಲ್ಲ. ಆಮೇಲೆ ಎಷ್ಟೋ ಮೆಡಿಕಲ್ ಸ್ಟೋರ್ಗಳು ಟೈಡೋಲು, ಈ ಮತ್ತು ಬರುವ ಮಾತ್ರೆಗಳನ್ನು, ಡ್ರಗ್ ನಿಷೇಧಿತ ಮಾತ್ರೆಗಳನ್ನು ಸಹ ರೇಟ್ಗಳಿಗೆ ಮಾರುವಂಥ ಪ್ರಕರಣಗಳಿದೆ. ಇದನ್ನು ತಗೊಂಡು ಇವತ್ತಿನ ಯುವ ಜನತೆ ಹಾಳಾಗ್ತಾ ಇದೆ. ಏನು keeping all this aside, ಇವತ್ತು ಮೊಲಸ್ಟೇಷನ್ಸ್ ಆಗಿರ್ಬೋದು, ಬೆಂಗಳೂರಲ್ಲಿ 6ನೇ ತಿಂಗಳು 126 ರೇಪ್ ಆಗಿದೆ, 7 ಗ್ಯಾಂಗ್ ರೇಪ್ ಆಗಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಲ್ಲಿ ಹೋಗಿ ಮುಟ್ಟುತ್ತೆ ಈ ಒಂದು ಪೊಲೀಸ್ ಇಲಾಖೆ ಮೇಲೆ? ನಾವು ಆಗ್ದಿರೋ ಪ್ರೆಷರ್ ಇಲ್ಲ. ನಾನು ನನ್ನನ್ನು ಅಟ್ಯಾಕ್ ಮಾಡಕ್ ಬಂದಿದ್ದು ಜನವರಿನಲ್ಲಿ ಒಂದು 400ಕ್ಕೂ ಹೆಚ್ಚು ಡ್ರಗ್ ಕನ್ಸ್ಯೂಮರ್ಸ್ ಮತ್ತೆ ಅಬ್ಯೂಸರ್ಸ್ ಅಂಡ್ ಟ್ರಾಫಿಕರ್ಸು ಅವರೇ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು. ನನ್ನ ಮೇಲೆ ಅಟ್ಯಾಕ್ ಮಾಡಿದಾಗ ನಮ್ಮ ಗನ್ಮೆನ್ನು ಫೈರ್ ಮಾಡಿ, ನಾವು 4 ಜನ ಇದ್ರಿ, ಅವ್ರು 400 ಜನ ಇದ್ರು. ಡ್ರಗ್ನ ವಿರೋಧ ಮಾಡಿದಕ್ಕೆ ನನ್ನನ್ನೇ ಡ್ರಗ್ ಅಬ್ಯೂಸರ್ಸು, ಟ್ರಾಫಿಕರ್ಸು ಕನ್ಸ್ಯೂಮ್ ಮಾಡಿ ಮತ್ತಿನಲ್ಲಿ ಬಂದು ಅಟ್ಯಾಕ್ ಮಾಡಕ್ ಬಂದ್ರು. ನಮ್ಮನ್ನ ನಾವು ಬಚಾವ್ ಮಾಡ್ಕೊಳೋಸ್ಕರ ನಮ್ಮ ಗನ್ಮೆನ್ನು ಗಾಳಿನಲ್ಲಿ ಗುಂಡಾರಿಸಬೇಕಾದಂಥ ಪರಿಸ್ಥಿತಿ ಬಂತು. ಈಗ ಇದು ನಾನು ನನ್ನಂತವನಿಗೆ 3.5 ತಿಂಗಳು ಜೈಲಲ್ಲಿ ಹಾಕಿದ್ರು. ಜೈಲಿಂದ ಕನಿಷ್ಠ ಏನಿಲ್ಲ ಅಂದ್ರು suspended IPS officer Bengaluru city police commissioner ದಯಾನಂದನ್ಗೆ ಕಮ್ಮಿ ಅಂದ್ರೆ ಒಂದು 100 ಪತ್ರ ಬರ್ತಿದ್ದೀನಿ, ಯಾವುದಕ್ಕೂ ಉತ್ತರ ಕೊಡಲಿಲ್ಲ ಆಸಾಮಿ. ಕೊನೆಗೆ ಅವನ ಕರ್ಮ ಹೆಂಗಿತ್ತು ಅಂತಂದ್ರೆ, ನನ್ನ ಅರೆಸ್ಟಲ್ಲೂ ಕೂಡ ಅವನ ಪಾಲಿತ್ತು. ಅವನಿಗೆ ಯಾರು ಕೂಡ ಪ್ರಶ್ನೆ ಮಾಡೋರಾಗಬಾರ್ದು, ಕ್ಯಾಮ್ರಾ ಹಾಕೊಂಡು ತಾನೊಬ್ಬ ನಿಯತ್ತಿನ ಜೆಂಟ್ಲ್ಮೆನ್ ಅಂತ. ಆತನ ಅಪಾಯಿಂಟ್ಮೆಂಟ್ ಸಹ ಸುಳ್ಳು ಜಾತಿ ಸರ್ಟಿಫಿಕೇಟ್ ಕೊಟ್ಟು ಆಗಿದ್ದಾರಂತ ಪ್ರೆಸಿಡೆಂಟ್ಗೆ ಕಂಪ್ಲೇಂಟ್ ಆಗಿದೆ. ಒಂದು ತಮ್ಮದೇ ಆದಂಥ ಒಂದು ಸಮುದಾಯ ಆತನ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಹೋರಾಟ ಮಾಡ್ತಾರೆ. ಅದು ಸೈಡ್ಗಿರಲಿ. ಈ ಡ್ರಗ್ ಮಾಫಿಯಾ ಯಾವ ಮಟ್ಟಕ್ಕೆ ಬೆಳ್ಕೊಂಡಿದೆ ಅಂತಂದ್ರೆ, it has become a headache. ಸೊಸೈಟಿನಲ್ಲಿ ಹುಡುಗರು ಆ ಗಾಂಜಾ ಅಫೀಮ್ ಮಾಡೋದು, ಕ್ರೈಮ್ ಜಾಸ್ತಿ ಮಾಡ್ತಾ ಇದ್ದಾರೆ, ರೇಪ್ಗಳಾಗ್ತಾ ಇದೆ, ಮೊಲಸ್ಟೇಷನ್ಸ್ ಆಗಿದೆ, ಕ್ರೈಮ್ ಅಗೇನ್ಸ್ಟ್ ವುಮೆನ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಗಾಡಿಗಳನ್ನ ಎತ್ಕೊಂಡು ಹುಚ್ಚುಚ್ಚುವಾಗಿ ಓಡಿಸೋದು, ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು. ಆಮೇಲೆ ಈ ಡ್ರಗ್ಗಳಿಗೋಸ್ಕರ ಒಂದ್ಸತಿ ಕನ್ಸ್ಯೂಮ್ ಮಾಡಿದ್ರೆ ಅದು ಅಭ್ಯಾಸ ಆಗ್ಬಿಟ್ರೆ ಆ ಹಣಕ್ಕೋಸ್ಕರ ಕಳ್ತನ ಮಾಡೋದು, ಚೈನ್ ಸ್ನ್ಯಾಚಿಂಗ್ ಮಾಡೋದು, ಗ್ಯಾಸ್ ಸಿಲಿಂಡರ್ ಕದಿಯೋದು, ಎಲ್ಲ ರೀತಿ ಕಳ್ತನಗಳು ಇವತ್ತಿನ ಯುವ ಜನತೆ, ಇವೆಲ್ಲರೂ ಅಂತಲ್ಲ, majority of them are become drug consumers. ಈಗ ಪೊಲೀಸ್ ಇಲಾಖೆ ಮೇಲೆ ಸಾಕಷ್ಟು ಒತ್ತಡ ಇದೆ ಕೇಂದ್ರ ಸರ್ಕಾರದಿಂದ. ಅಟ್ the same time ನಮ್ಮಂಥವ್ರು ಕೂಡ ಸಾಕಷ್ಟು ಒತ್ತಡವನ್ನು ಇಕ್ತಿದ್ರೆ. ಅಂಡ್ ಇಲ್ಲಿನ ಪೊಲೀಸ್ ಇಲಾಖೆಯ ವಿರುದ್ಧ ಸಿಬಿಐಗೆ, ನಾನಾ ಡಿಪಾರ್ಟ್ಮೆಂಟ್ಗಳಿಗೆ, ಸೆಂಟ್ರಲ್ ನಾರ್ಕೋಟಿಕ್ಸ್ಗೆ and narcotics drug controls NDCPS, ಅದಕ್ಕೂ ಸಹ ಇಲ್ಲಿನ ಪೊಲೀಸ್ ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ಸ್ ಹೋಗ್ತಾ ಇದೆ, ಸಿಬಿಐಗೆ ಹೋಗ್ತಾ ಇದೆ. ಈ ಒತ್ತಡದಲ್ಲಿ ಈಗ ಬೆಂಗಳೂರು ಪೊಲೀಸರು ಈ ಒಂದು ಒಡ್ಕೊಲ್ಲ ಡ್ರಗ್ ಮಾಫಿಯಾಗೆ ಕೈ ಹಾಕಿದ್ದಾರೆ ಕಂಟ್ರೋಲ್ ಮಾಡೋಕ್ಕೆ. ಮೊನ್ನೆ ಒಂದು ತಲಘಟ್ಟಪುರ ಪೊಲೀಸ್ ಠಾಣೆನಲ್ಲಿ I think police sub inspector, ಹೊಸದಾಗಿ ಅಪಾಯಿಂಟ್ಮೆಂಟ್ ಆದಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮೆಹಬೂಬು 4 ಜನ ಆರೋಪಿಗಳನ್ನ, ಡ್ರಗ್ ಟ್ರಾಫಿಕರ್ಸ್ ಅರೆಸ್ಟ್ ಮಾಡ್ತಾರೆ. ಫರಾಜ್, ವಸೀಂ, ಅಜಾರ್, ಅಮೀರ್ ಅಂತ ಈ ನಾಲ್ಕು ಜನನ ಅರೆಸ್ಟ್ ಮಾಡಿ I think on 24th June ಇವರನ್ನ ಮಾಜರ್ ಮಾಡಕ್ಕೆ, ಅಥವಾ ಒಂದು ಮಾಹಿತಿ ಪ್ರಕಾರ ಸುಮಾರು 20 ಕೋಟಿಗೂ ಹೆಚ್ಚು ಡ್ರಗ್ ಅನ್ನ ಇವರು ಸೂರ್ಯ ಸಿಟಿ, ಆನೇಕಲ್ ಹತ್ರ ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಬಚ್ಚಿಟ್ಟಿರ್ತಾರೆ. ರಿಕವರಿ ಮಾಡಕ್ಕೆ ಅವ್ರದೇ ಗಾಡಿನಲ್ಲಿ ಸೀಸ್ ಮಾಡಿರೋ ಅವ್ರದೇ ಗಾಡಿನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮೆಹಬೂಬ್ ಕರ್ಕೊಂಡು ಹೋಗ್ತಾರೆ. ನೋಡಿ ಎಂತ ಪರಿಸ್ಥಿತಿ ಅಂತಂದ್ರೆ, ಆ ಸ್ಟೇಷನ್ ನಲ್ಲಿ ಸರ್ಕಾರಿ ಏನೋ ಜೀಪನ್ನ ಬಳಸಬೇಕು ಆರೋಪಿಗಳನ್ನ ಕರ್ಕೊಂಡು ಹೋಗಕ್ಕೆ. ಆರೋಪಿಯ ಗಾಡಿಯನ್ನೇ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮೆಹಬೂಬ್ ಎತ್ಕೊಂಡು ಅವ್ರನ್ನ ಕುಂಡಿಸ್ಕೊಂಡು ಹೋಗ್ತಾರೆ. ರಾತ್ರಿ 2:30ನಲ್ಲಿ ಈ ಸೂರ್ಯ ಸಿಟಿ ಹತ್ರ ಹೋಗ್ತಾರೆ. ಅಲ್ಲಿ ಗಾಡಿ ಕೆಟ್ಟೋಗುತ್ತೆ, ವೀಲ್ ಬಿಚ್ಕೊಳ್ಳುತ್ತೆ, ಗಾಡಿಯಿಂದ ಕೆಳಗಡೆ ಎಳೀತಾರೆ. ಸೊ ಇನ್ನೊಂದು ಆಲ್ಟರ್ನೇಟಿವ್ ಗಾಡಿ ಅರೇಂಜ್ ಮಾಡಕ್ಕೆ ಈ ಮೆಹಬೂಬು ಫೋನ್ ಮಾಡೋಷ್ಟೊತ್ತಿಗೆ ಹಿಂದ್ಗಡೆಯಿಂದ ಒಂದು ಲಾರಿ ಬಂದು ಮೆಹಬೂಬನ ಉಡಾಯಿಸುತ್ತೆ, ಫಿಲಂ ರೀತಿನೆಲ್ಲ ಉಡಾಯಿಸುತ್ತೆ. Just imagine, you would spent more than 1.5 hours ಗಾಡಿಗೋಸ್ಕರ ಏನೋ ಜೀಪನ್ನ ಬಳಸಬೇಕು ಆರೋಪಿಗಳನ್ನ ಕರ್ಕೊಂಡು ಹೋಗಕ್ಕೆ. ಆರೋಪಿಯ ಗಾಡಿಯನ್ನೇ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮೆಹಬೂಬ್ ಎತ್ಕೊಂಡು ಅವ್ರನ್ನ ಕುಂಡಿಸ್ಕೊಂಡು ಹೋಗ್ತಾರೆ. ರಾತ್ರಿ 2:30ನಲ್ಲಿ ಈ ಸೂರ್ಯ ಸಿಟಿ ಹತ್ರ ಹೋಗ್ತಾರೆ. ಅಲ್ಲಿ ಗಾಡಿ ಕೆಟ್ಟೋಗುತ್ತೆ, ವೀಲ್ ಬಿಚ್ಕೊಳ್ಳುತ್ತೆ, ಗಾಡಿಯಿಂದ ಕೆಳಗಡೆ ಎಳೀತಾರೆ. ಸೊ ಇನ್ನೊಂದು ಆಲ್ಟರ್ನೇಟಿವ್ ಗಾಡಿ ಅರೇಂಜ್ ಮಾಡಕ್ಕೆ ಈ ಮೆಹಬೂಬು ಫೋನ್ ಮಾಡೋಷ್ಟೊತ್ತಿಗೆ ಹಿಂದ್ಗಡೆಯಿಂದ ಒಂದು ಲಾರಿ ಬಂದು ಮೆಹಬೂಬನ ಉಡಾಯಿಸುತ್ತೆ, ಫಿಲಂ ರೀತಿನೆಲ್ಲ ಉಡಾಯಿಸುತ್ತೆ. Just imagine, you would spent more than 1.5 hours ಗಾಡಿಗೋಸ್ಕರ ವೇಟ್ ಮಾಡ್ತಾ 1.5 ಅವರ್ಸ್. ಈ ಇಬ್ಬರು ಎಷ್ಟು ದೊಡ್ಡ ಒಂದು ಡ್ರಗ್ ರ್ಯಾಕೆಟ್ ಮಾಫಿಯಾದ ಅಂಗ ಅಂತಂದ್ರೆ, ಇವರಿಬ್ಬರು ಸಿಕ್ಕಾಕೊಂಡಿರೋದ್ರಿಂದ ಈ ಇಡೀ ಮಾಫಿಯಾ ಸಿಕ್ಕಾಕೊಳ್ಳುತ್ತೆ, ಒಂದು ದೊಡ್ಡ ಡ್ರಗ್ ಮಾಫಿಯಾ ಸಿಕ್ಕಾಕೊಳ್ಳುತ್ತೆ ಅಂತ ಡ್ರಗ್ ಮಾಫಿಯಾರು ಇವರಿಬ್ಬರಿಗೆ ಹ್ಯಾಂಡ್ ಕಫ್ ಆಗಿರ್ತಾರೆ. ಬಂದು ಕಾರು ಮೆಹಬೂಬ್ಗೆ ಹೊಡೆಯುತ್ತೆ, ಕಾರಲ್ಲ ಟ್ರಕ್ ಹೊಡೆಯುತ್ತೆ. ಸೂರ್ಯ ಸಿಟಿ ಲಿಮಿಟ್ಸ್ ಅಲ್ಲಿ Mehboob police sub inspector, Talaghattapura police inspector, I think 99% damage ಆಗುತ್ತೆ. 3 ದಿವಸ ನಂತರ ಹಾಸ್ಪಿಟಲ್ ಸತ್ತೋಗ್ತಾರೆ. ಈ ಇಬ್ಬರು ಆರೋಪಿಗಳಿಗೆ ಹ್ಯಾಂಡ್ ಕಫ್ ಹಾಕಿದ್ರಲ್ಲ, ಗಾಡಿಯಿಂದ ಓಡೋಗ್ತಾರೆ, ಇಲ್ಲಿವರೆಗೂ ಸಿಕ್ಕಿಲ್ಲ. ಜಸ್ಟ್ ಇಮ್ಯಾಜಿನ್, 2010ರಲ್ಲಿ ಹೈ ಎಂಡ್ ಸಣ್ಣ ಪುಟ್ಟ ಸ್ಟಾರ್ ಹೋಟ್ಲಲ್ಲಿ ಸಿಗ್ತಾ ಇದ್ದಂತ ಏನು I think ban drugs ಇವತ್ತು ಬೀದಿ ಬೀದಿನಲ್ಲಿ, ಕಾಲೇಜ್ ಕಾಲೇಜಲ್ಲಿ, ಸ್ಕೂಲ್ ಸ್ಕೂಲ್ಗಳಲ್ಲಿ, ಟೀ ಅಂಗಡಿಗಳಲ್ಲಿ, ಎಲ್ಲ ರಸ್ತೆನಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ, ಅಪಾರ್ಟ್ಮೆಂಟ್ ಬ್ಲಾಕ್ಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ ವಾಟ್ಸಪ್ ಗ್ರೂಪ್ಗಳನ್ನ ಮಾಡ್ಕೊಂಡು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಇಮಿಡಿಯೇಟ್ ಆಗಿ ತಂದು ಕೊಡ್ತಾರೆ ಗಾಂಜಾ ಅಂತಂದ್ರೆ. ಬೇರೆ ಯಾವುದೇ ಬ್ಯಾನ್ ಡ್ರಗ್ಸ್ ಬೇಕು ಅಂತ ಕೂಡ ಆರ್ಡರ್ನ ಪ್ಲೇಸ್ ಮಾಡಬೇಕು, ನಿಮ್ಮ ಮನೆಗೆ ಡೆಲಿವರಿ ಆಗುತ್ತೆ. ಎಷ್ಟೋ ಜನ ಫುಡ್ ಡೆಲಿವರಿ ಹುಡುಗರು ಇದನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಆರೋಪ ಇದೆ. ತನಿಖೆ ಮಾಡಬೇಕಾದಂತ ಪೊಲೀಸು ಸ್ವತಃ ತನಿಖೆ ಮಾಡಕ್ ಹೋಗಿ ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನೇ ಸಾಯಿಸಾಕಿರುವಂತ, ಕೊಲೆ ಮಾಡಿರುವಂತ ಪ್ರಕರಣ ಇದು. ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಹೆಚ್ಚಾಗಿ ಚರ್ಚೆ ಮಾಡ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ, ಕರ್ನಾಟಕದ ಹೋಮ್ ಮಿನಿಸ್ಟರ್ ಯೋಚನೆ ಮಾಡಬೇಕು. ಅಲ್ಲ, ತಲಘಟ್ಟಪುರ ಪೊಲೀಸ್ ಸ್ಟೇಷನ್ಗೆ ಕನಿಷ್ಠ ಸರ್ಕಾರಿ ಪೊಲೀಸ್ ವಾಹನ ಇಲ್ಲ ಅಕ್ಯೂಸ್ನ ಕರ್ಕೊಂಡು ಹೋಗಕ್ಕೆ. ಅಲ್ಲ, 78 ವರ್ಷ ಕಳೆದ್ರು ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ಗೆದ್ದಂತ ಜನಪ್ರತಿನಿಧಿಗಳು ಸಾವಿರಾರು ಕೋಟಿ ಹಣ ಮಾಡಿದ್ದಾರೆ, ವಂಶ ಪರಂಪರೆಗೆ ಆಡಳಿತ ಮಾಡ್ಕೊಂಡ್ ಬರ್ತದೆ. ಆದ್ರೆ ದೇಶದ ಪರಿಸ್ಥಿತಿ, ಪೊಲೀಸ್ ಇಲಾಖೆ ಪರಿಸ್ಥಿತಿ, 18,000 ಕರ್ನಾಟಕದಲ್ಲಿ ಪೊಲೀಸ್ ಪೊಲೀಸ್ ಮೆನ್ ಶಾರ್ಟೇಜ್ ಇದೆ. ಅವರುಗಳಿಗೆ ನೆಟ್ಟಿಗೆ ಸಂಬಳ, ಪೊಲೀಸ್ ಕಾನ್ಸ್ಟೇಬಲ್ಗೆ 40,000 ಸಂಬಳ ಕೊಡ್ತಾರೆ. ಅದಕ್ಕೋಸ್ಕರ ಭ್ರಷ್ಟಾಚಾರ ಆಗಿದೆ. ಈಗ ಡ್ರಗ್ ಮಾಫಿಯಾಗೆ ಬೆಂಗಳೂರು ಪೊಲೀಸರು ಹಿಂದೆ ಬಿದ್ದಿದ್ರೆ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನೇ ಡ್ರಗ್ ಮಾಫಿಯಾ ಏನೋ ಲಾರಿ ಗುದ್ದಿ ಮರ್ಡರ್ ಮಾಡಿ ಆ ಇಬ್ಬರು ಆರೋಪಿಗಳು ಓಡಿ ಹೋಗಿದ್ದಾರೆ. ಈ ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಏನ್ ನಡೀತಾ ಇದೆ? ನಿಮ್ಮ ಪೊಲೀಸ್ ಅವ್ರನ್ನೇ ಡ್ರಗ್ ಮಾಫಿಯಾ ಏನೋ ಗಾಡಿ ಫಿಲಂ ರೀತಿನಲ್ಲಿ ಗಾಡಿ ಉಡಾಯಿಸಿ ಏನೋ ಮರ್ಡರ್ ಮಾಡ್ತಾರಂತೆ. ಇನ್ನು ಸಾಮಾನ್ಯ ಜನರ ಗತಿ ಏನಾಗಬೇಕು? ಈ ಡ್ರಗ್ ಮಾಫಿಯಾ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಕಂಟ್ರೋಲ್ ಬರಕ್ಕೆ ಸಾಧ್ಯ ಇದೆಯಾ ಅಥವಾ ಮಿತಿ ಮೀರಿ ಬೆಳೆದು ನಿಮ್ಮ ಪೊಲೀಸರು ಔಟ್ ಆಫ್ ಕಂಟ್ರೋಲ್ ಆಗಿದೆಯಾ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಡ್ರಗ್ ಮುಕ್ತ ಕರ್ನಾಟಕ ಬೇಕು. ಸಿದ್ದರಾಮಯ್ಯ ಮಾಡ್ತಾರಲ್ಲ, ನಮ್ಮಂತವ್ರು ಸಿಎಂ ಆಗಿದ್ದ ದಿವಸ ಖಂಡಿತ ಇದನ್ನ ಮಟ್ಟ ಹಾಕ್ತೀವಿ, ಇದನ್ನ ಮುಕ್ತಾಯ ಹೊಂತೀವಿ ಅಂತ ಹೇಳ್ತಾ ನಾನು ನಿಮ್ಮ advocate Jagadish. Love you all. Jai Karnataka, Jai Kannadiga.